ನೋಡಿ ಫ್ರೆಂಡ್ಸ್, ನಮ್ಮ ಇಬ್ರದ್ದು ಜೋಡಿ ಯಾರಿಗೆ ಚಂದ ಅನಿಸ್ತದೋ ಬಿಡ್ತದೋ ನನಗ್ರೆ ಗೊತ್ತಿಲ್ಲ. ನಂದು ಇಬ್ರು ಮಕ್ಕಳಿಗೆ ಕರೆನು ಅಂದ್ರೆ ಒಂದೊಂದು ಸಲ ಅನಿಸ್ತದ, ಭಾಳ ಪುಣ್ಯ ಮಾಡೀನಿ ಏನು ಇಂಥ ಗಂಡಗ ಪಡೆದು ಒತ್ತಿಗೆಸಿನ.
आंवला और भी ग्रीन ग्रीन खट्टा खट्टा। और मेरी शक्ल भी देख रही, चलो जल्दी बताओ।
ನೋಡಿ, ಚಾ ಹೆಂಗೆ ಕುದಿಲಿಕತ್ತದ. ಕೆಲವೊಂದು ಜನ ನನಗೆ ನೋಡಿ ಹಿಂಗೆ ಕುದೀತಾರೆ. ದೆಹಲಿಯ ವಾತಾವರಣ ಬೆಳಗ್ಗೆ ಬೆಳಗ್ಗೆ ಫುಲ್ ತಣ್ಣಗ, ಫುಲ್ ಇದು ಆಗ್ಯದ ಮಂಜು. ನೋಡ್ರಿ, ಮೂರು ಜನ ಹ್ಯಾಂಗೆ ಮಕ್ಕೊಂಡಾರಾಗ. ಇಷ್ಟು ಮಾಡಿ ಮಕ್ಕೋಬೇಕು ನೋಡ್ರಿ, ನಾ ಯಾವಾಗ ಮಕ್ಕೋಲಿ? ಎಲ್ಲರಿಗೂ ಬೆಳಗಿನ ಶುಭೋದಯ, good morning, welcome to Ambika Santosh kutumba vlogs. ಬರ್ರಿ ಫ್ರೆಂಡ್ಸ್, ಐತಿ ಬ್ಲಾಗ್ನಾಗ ಏನೇನಾಗ್ತದ, ಏನು ಏನು ಸುದ್ದಿ ಅಂತ ನೋಡಮಂತ್ರಿ. ಹಾಲತ್ರ ಫುಲ್ ಟೈಟ್ ಅದ ರೀ, ಜಿಮ್ಮಿಗೆ ಹೋಗೋ ಹಾಲತ್ರ ಇಲ್ಲ. ಆದ್ರೂ ಎಲ್ಲರೂ ಕಾಲ್ ಮಾಡ್ತಾರೆ ಬಾ ಬಾ ಅಂತ ಕೇಸ್. ಏನಂತ ಒಂದು ಸ್ವಲ್ಪ ಎಕ್ಸಸೈಸ್ ಅದು ಮಾಡಿ ಮನೆಗೆ ಬಂದುಬಿಡ್ತೀನಿ ಫ್ರೆಂಡ್ಸ್. ಜಾಸ್ತಿ ನನ್ನ ಕೈಲಿ ಆಗಲ್ಲ. ಮನೆಗೆ ಫುಲ್ ಚಿತ್ತರ್ ಪಿತ್ತರ್ ಆಗ್ಯದ ರೀ ಫ್ರೆಂಡ್ಸ್. ಎಲ್ಲ ಸಮೇಟ್ಬೇಕು ಈಗ ಮನೆಗೆ ಬಂದು ಕೇಸಿಂದ್ರ. ಚಿಕ್ಕು ನಿನ್ನೆ ಏನಂತಾರೆ ಒನ್ ಡೇ ಟೂರಿಗೆ ಹೋಗಿದ್ದು, ಒಂದೇ ಪಿಕ್ನಿಕ್ಗೆ ಹೋಗಿದ್ದು, ಫುಲ್ ಹಾಲತ್ ಟೈಟ್ ಆಗ್ಯದ, ಮನ್ಕೊಂಡು ಬಿಟ್ಟಾರ ನೋಡ್ರಿ. ತೊ ನಿಮ್ಮೆಲ್ಲರಿಗೆ ಬ್ಲಾಗ್ ಹೆಂಗೆ ಅನಿಸ್ತು ನಿನ್ನೆ ಇದೊಂದು ಪಕ್ಕ ಕಮೆಂಟ್ನಾಗ ಹೇಳ್ರಿ. ನಿನ್ನೆ ಇವ ಪಿಕ್ನಿಕ್ ಹೋಗ್ಯಾನ, ನಂದೊಂದು ಪ್ರೀ ವೆಡ್ಡಿಂಗ್ ಶೂಟ್ ನಡೆದಿತ್ತು. ಯಪ್ಪೋ ಮಿಕ್ಕು ನಂದರ ಈಗ ಎಕ್ಸಾಮ್ ಶುರು ಐತಿ ಇವತ್ತೀನಿ ಅಂತ ಎಲ್ಲ ಭಾಳ ಹೌಚು ಪೌಚ್ ಆಗಿ ಹೋಗ್ಬಿಟ್ಟದು. ನನ್ನ ಫೋನಾಗ ಬ್ಯಾಟ್ರಿ ಇದ್ದಿದ್ದಿಲ್ಲ, ಅದಕ್ಕೆ ನಾನು ಈಗ ಚಾರ್ಜ್ ಹಚ್ಚಿದ್ದು, ಅದಕ್ಕೆ ಪೂರ ಸ್ವಿಚ್ ಆಫ್ ಆಗಿದ್ರಿ ನನ್ನ ಫೋನ. ಸೊ ನೋಡ್ರಿ, ಇನ್ನು ಹಾಸಿಗೆದು ಎಲ್ಲ ಅಲ್ಲಿದು ಅಲ್ಲಿ ಅದ. ಸೊ ಫಸ್ಟ್ ಜಿಮ್ಮಿಗೆ ಹೋಗಿ ಬರ್ತೀನಿ ರೀ, ಆಮ್ಯಾಗ ಬಂದು ಎಲ್ಲ ನಾನ್ ಸ್ಟಾಪ್ ಕೆಲಸ ಮಾಡ್ತೀನಿ ಎಕ್ದಮ್ ಧನ್ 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 ಧನ್, ಹೌದಲ್ರಿ? ಯಾಕಂದ್ರೆ ಸ್ವಲ್ಪ ಎನರ್ಜಿನೂ ಬರ್ತದೆ. ನೀರನ್ನು ಗರಂ ಮಾಡಕ್ಕಿಟ್ಟು. ಯಾಕ?
मेरे बैग, मेरे बैग, मेरे बैग।
ಏನಾಯ್ತು?
अरे वो मेरे मेरे दोस्त का असाइनमेंट मेरे पास ही रह गया।
ಅಚ್ಚಾ, ನೋಡ್ರಿ ಮಿಕ್ಕನು ಬಂದ ನೋಡ್ರಿ ಹೊಳ್ಳಿ. ಯಾಕಂದ್ರೆ ಇನ್ನು ಸ್ಕೂಲಿನ ನಿಯರ್ ಬೈನಿ ಅದ. ತೊ ಮಿಕ್ಕನ್ ಜೊತೆನೇ ಹೋಗ್ತೀನಿ ರೀ ಸುಮ್. ನಾನು ನೋಡ್ರಿ ಒಬ್ಬಕ್ಕಿನ ಹೊಂಟೀನಿ ಜಿಮ್ಮಿಗೆ. ಸುನ್ಸಾನ್ ರೋಡ್ ಆಗ್ಯದ ನೋಡ್ರಿ, ಪೂರಾ ಕೋರ ಕೋರ ಆಗ್ಯದ. ಮಿಕ್ಕು ಅಂದ್ರೆ ಅವ್ರ ಫ್ರೆಂಡಿಂದು ಏನಂತಾರೆ ಪಪ್ಪನ ಗಾಡಿ ಮ್ಯಾಗ ಬಂದಿದ್ದತ್ತ, ಅವ್ರ ಗಾಡಿ ಮ್ಯಾಗ ಬಂದ. ಯಾಕಂದ್ರೆ ಅವ್ನ ಅಸೈನ್ಮೆಂಟ್ ಇವನ ಮೇಲೆ ಉಳ್ಕೊಂಡಿತ್ತತ್ತ. ಅವ್ರ ಜೊತೆನೇ ಅವ್ರ ಗಾಡಿ ಮ್ಯಾಗೆ ಬಂದನ್ರಿ, ಅವ್ರ ಜೊತೆ ಹೋಗ್ಬಿಟ್ಟಾನ್ರಿ. ಬರ್ರಿ ಹೋಗಮ್ಮ. ನೋಡ್ರಿ ಫ್ರೆಂಡ್ಸ್, ನಾನು ಹೋಗಿದ್ದೆ ಜಿಮ್ಮಿಗೆ. ತೋ ನಾ ಜಾಯಿನ್ ಮಾಡೀನಂತ ನೋಡ್ರಿ, ಎಷ್ಟೆಲ್ಲ ಜನ ಈಗ ಜಿಮ್ ಜಾಯಿನ್ ಮಾಡಿಬಿಟ್ಟಾರ. ಅಂದ್ರೆ ಅವ್ರು ನೋಡ್ರಿ ಪಾಪ ಅವ್ರ ರೊಕ್ಕ ಕೊಟ್ಟೆ ಬರ್ತಾರ, ಅವ್ರು ಟೈಮ್ ಸ್ಪೆಂಡ್ ಮಾಡ್ತಾರ, ಬಟ್ ಅವರೇ ವರ್ಕೌಟ್ ಮಾಡ್ತಾರೆ. ಅಂದ್ರೆ ಏನೋ ಅಂತಾರಲ್ಲ, ಒಬ್ರಿಗೊಬ್ರು ಪರಿಚಯ ಅಂತ ಎಲ್ಲರೂ ಹೋಗ್ತಾರ ಅಂತಾರಲ್ರಿ ಹಂಗೆ. ಇಲ್ಲಿ ನೋಡ್ರಿ, ರೇಣುದಿಂದು ಒಂದು ಕೆ ಜಿ ವೇಟ್ ಇದು ಆಗ್ಯದಂತ.
ಕಮ್ಮಿ ಆಗ್ಯದಂತ ಫುಲ್ ಹ್ಯಾಪಿ ಆಗ್ಯಾಳ. ಅಂಬಿಕಾ ಹಿಮಾಂಶು ಕರಿ, ಅಂಬಿಕಾ ಹಿಮಾಂಶು ಕರಿ ಅಂದೋಣ ಅಂದ. ಆಯ್ತು ತಗೋ ಕರಿತೀನಿ ತಗೋ ಅಂತಂದ. ಸೊ ಅದೇ ಮಾತಾಡ್ಲತ್ತಿದ್ವಿ ನಾವೆಲ್ಲರೂ. ತನಗೆ ಹಿಮಾಂಶು ಅದೇ ತನ, ನೀ ನಾನ್ ವೆಜ್ ತಿನ್ನೋದು ಬಿಡೆ ಅಕ್ಕ ಜರಾ, ಮಟನ ಚಿಕನ್ ತಿಂದು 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 ನೀ ಎಷ್ಟೇ ಕುಂದಿರ್ತೇನೋ, ಜ ತರಕಾರಿನೂ ತಿನ್ನು ನೀನು ಅಂತ ಅದೇ ಹೇಳಕತ್ತಾನವ ನನಗೆ. ಫುಲ್ ಡುಮ್ಮಿ ಡುಮ್ಮಿ ಆಗ್ಬಿಡುತ್ತೆ ನೋಡಿ ನೀ ಅಂತ. ಅದಕ್ಕೆ ನಾವು ಅವ್ನಿಗೆ ಗುಮ್ಲಾಗತ್ತಿದ್ರಿ. ಭಾಳ ಒಳ್ಳೆ ಹುಡುಗರು ಅರ ರೀ, ದೀದಿ ದೀದಿ ಅಂತ ಮಾತಾಡ್ತಾರೆ, ಬ ಒಳ್ಳೆ ನೇಚರ್ ಅರ. हिमांशु तो बहुत अच्छा लड़का है। ಅವ ಅಂತ मेरे बारे में भी कुछ बोलो ना दीदी ಅಂತ ನಾವು. भाई तो सच में बहुत अच्छा लड़का है, ठीक है, नहीं जेन्युइनली अच्छा ट्रेनर भी है, अच्छा भाई भी है तू मेरा। ಸೊ ನೋಡ್ರಿ ಫ್ರೆಂಡ್ಸ್, ಇಲ್ಲಿ ನಾವೆಲ್ಲರೂ ಕಲ್ತ್ ಕೇಸಂದ್ರೆ ಎಕ್ಸಸೈಸ್ ಮಾಡ್ಲಕತ್ತಿದ್, ಹಾಗೆ ಮಾತು ಮಾಡಕತ್ತೀವಿ ಇರ್ತಾವಲ್ರಿ ಸ್ವಲ್ಪ ಹೆಣ್ಮಕ್ಳದು ಬಾತುಗಳು ಅಂತಾರಲ್ರಿ, ಮಾತುಗಳು ಅವೆಲ್ಲ. ಸೊ ಇಲ್ಲಿ ನಾನು ರೇಣುದಿ ನೋಡ್ರಿ ಮಸ್ತ್ ಅನ್ನತ್ತ ನೋಡಿ ಡಂಬಲ್ ತೊಗೊಂಡು ಕೇಸಂದ್ರೆ ಎಕ್ಸಸೈಸ್ ಮಾಡತ್ತಿದ್ವಿ. ಅದ್ರ ಜೊತೆ ನೋಡ್ರಿ ಬಾದಲ, ಜ್ಯೋತಿ, ಜಿತೇಶ, ರೇಣುದಿ, ರಚನಾದಿ, ನಾನು ನಾನು ಒಬ್ಬಾಕಿ ಜಾಯಿನ್ ಮಾಡಿ ಇವರೆಲ್ಲರಿಗೆ ಜಾಯಿನ್ ಮಾಡಿಸ್ಬಿಟ್ಟು ನೋಡ್ರಿ. ಮತ್ತೆ ಇನ್ನು ಇಬ್ಬರು ಮೂರು ಜನರು ಬರಾರ ರೀ, ಅವ್ರು ಯಾವಾಗ ಬರ್ತಾರೋ ಗೊತ್ತಿಲ್ಲ. ಇವ ನನ್ನ ಹಿಂದೆ ತಿರ್ಗಾಡ್ಲತ್ತಾನ, ಇವನೇ ಜಿತೇಶ್ ನೋಡ್ರಿ. ಯಾಕಂದ್ರೆ ಇವ ನಮ್ಮ ವಿಡಿಯೋಗ್ರಾಫರ್ನು ಹಣ, ಫೋಟೋಗ್ರಾಫರ್ನು ಹಣ, ತಮ್ಮನೂ ಹಣ ಏನ ಬಿಟ್ಟ.
हम्म।
ಮಿಕ್ಕುನು ನನ್ನ ಜೊತೆನೇ ಗೊತ್ತಾನ, ಯಾವಾಗ ಹಿಡಿದು ಕೇಳ್ತಾನೆ, ಏ ಜಿತೇಶ್ ಚಂದನ ಚಿಕ್ಕು ಮಿಕ್ಕುನು ಬಾ ಜೀವ ಮಾಡ್ತಾನೆ, ನಂಗೆ ಮಾಡ್ತಾನೆ ಸಂತೋಷಾಗನು ಏನ. ನಂಗೆ ಆರಾಮ್ ತಪ್ಪತ್ತಂದ್ರೆ ಇಪ್ಪತ್ತು ಕಾಲ್ ಮಾಡ್ತಾನೆ, दीदी तेरी तबीयत कैसी है, दीदी तू क्या कर रही है, दीदी तुम कैसी हो, दीदी तुमने खाना खाया क्या, दीदी क्या कर रही क्या कर रही। ಅವನು ಹಾಗೆ, ರೇಣುದೀನು ಸೇಮ್ ಹಾಗೆ. ನೋಡ್ರಿ ಫ್ರೆಂಡ್ಸ, ನಮ್ಮ ನಾಲ್ಗೆ ಚಂದ ಇತ್ತಂದ್ರೆ ನಮ್ಗೆ ಯಾರು ಪ್ರೀತಿ ಮಾಡಲ್ರಿ ಅದು ಹೇಳ್ರಿ ಎಲ್ಲಕ್ಕಿಂತ ಫಸ್ಟ್, ಹೌದಲ್ರಿ? ನಂಗೆ ಇಡೀ ಜಿಮ್ ಒಳಗೆ ರೀ ಎಲ್ಲರೂ ದೀದಿ ದೀದಿ ಅಂತ ರೆಸ್ಪೆಕ್ಟ್ ಕೊಡ್ತಾರೆ, ಎಲ್ಲರೂ ಪ್ರೀತಿ ಮಾಡ್ತಾರೆ. ಮನ್ ಜಗಳ ಆದ್ರೆ ಒಂದೇ ಮಾತು, ಇಬ್ರಿಗೆ ಒಂದೊಂದು ಕೊಡ್ತೀನಿ ನೋಡಿ, ಕಪಾಳ ಗಡ್ಡಿ ಇಬ್ರು ಹೋಗ್ತಿರಲ್ಲ ಆ ಕಡೆ ಆ ಕಡೆ ಅಂತಂದ. अरे दीदी वो मेरे को फर्स्ट लड़ाई स्टार्ट किया, ये बोलता है कि दीदी ये मेरे को फर्स्ट लड़ाई स्टार्ट किया. ಆದ್ರೆ ರೀ ಹುಡುಗರು ಎಲ್ಲರೂ ಒಳ್ಳೆಯವ್ರ, ಹುಡುಗಿಯರ್ನು ಒಳ್ಳೆಯವ್ರು ಅರ ರೀ. ಬಟ್ ಕೆಲವೊಂದು ಜನ ಹುಡುಗಿಯರು ಸ್ವಲ್ಪ ಶೈ ಟೈಪ್ ಅವರಿ, ವಿಡಿಯೋದಾಗ ಬರ್ಲಕ್ಕಲ್ಲ ಅಂತ ನಾ ಅವ್ರಿಗೆ ಜಾದ ತಗೊಲಕ್ ಈ ಹುಡುಗಿನೂ ಚಂದಳ, ಯಾಕೆನೂ ನನಗೆ ಮಸ್ತ್ ದೀದಿ ದೀದಿ ಅಂತ ಮಾತಾಡ್ತಾಳೆ. ಸೊ ಕೆಲವೊಂದು ಜನ ನೇಚರ, ಕೆಲವೊಂದು ಜನರ ಬಿಹೇವಿಯರ್ ನೋಡ್ಕೇಸಿಂದ ಅವ್ರ ಬಗ್ಗೆ ಜಡ್ಜ್ ಮಾಡಬಾರ್ದು, ಅವ್ರನ್ನೂ ಭಾಳ ಒಳ್ಳೆಯವ್ರು ಇರ್ತಾರೆ ರೀ. ಎಲ್ಲರ ಬಲ್ಲಿ ಒಂದೇ ಥರದ್ದು ಮೆಂಟಾಲಿಟಿ ಇರಲ್ಲ, ಎಲ್ಲರದು ಒಂದೇ ಥರದ ಆ್ಯಟಿಟ್ಯೂಡ್ ಅಂತೂ ಇರಂಗಿಲ್ಲ. ಬಾದಲ್ ಬಂದನ, ಬಾದಲ್ ಅದೇ ಎಲ್ಲ ತನಗ, ಅರೆ ದೀದಿ ತುಮ್ ಎಕ್ಸಸೈಸ್ ಕರ್ ರही हो ಅಂತ. ಹಿಂದಿನ ನಿಂತ ಅವನಿಗೆ ಗೊತ್ತೇ ಆಗಿಲ್ಲ ಅಂತ ನಾನೇ ಅಂತ ಕೇಸಿನ್ರಿ. ಮತ್ತು ಅಂದೊಂದು ದೀದಿ ಅಂತ ಕೇಸಿನ ಹಾತ್ ಮೇಲೆ ಹಸ್ದನು. ಮತ್ತು ಇವನೇ ಬಾದಲ್ ನೋಡ್ರಿ, ಜ್ಯೋತಿ ಅವ್ರ ಅಣ್ಣ ರೀ. ಜ್ಯೋತಿ ಬಂದಿಲ್ಲ. ಸೊ ನಾವು ಫುಲ್ ಮಸ್ತ್ ಮಾತಾಡ್ಲತ್ತಿದ್ವಿ. ನಂದು ಹೆಂಗೆ ಅದ ಗೊತ್ತದ ರೀ ನೋಡ್ರಿ ಫ್ರೆಂಡ್ಸ, ನಾಲ್ಕು ದಿನ ಜೀವನ ಅದ ರೀ, ನಮ್ಮೋರು ತಮ್ಮೋರು ಅನ್ಕೊಂಡು ಬದಾಗ ಬಾಳ ಮಂದ್ ಕೆಸಿನ. ಅವ ನನಗೆ ಇದು ಅಲತ್ತಿದ, दीदी देखना मैं दो दिन से आ रहा था तू नहीं आ रही थी ಅಂದ. ನಂದು ಆಯ್ತು ತಗೋ, ಇವತ್ತು ಬರಬಾರ್ದಿತ್ತು, ಇವತ್ತು ಯಾಕೆ ಬಂದಿದ್ದು, ನೀ ಹೋಗಿ ನೀ ಹೋಗಿ ನೀ ಅಂತ ಕೇಸಿನ್ರಿ ನಾ ಅಲ್ಲತ್ತಿದವನಿಗೆ. ಅವನಿಗೆ ಕಿವ್ಯಾಗ ಬಂದು ಒಂದು ಕೆಲವೊಂದು ಪರ್ಸ್ನಲ್ ಮಾತು ಹೇಳತ್ತಿದ್ದಿ, ಏ ಹೇ ದೀದಿ ಓ ಆಯ್ತ ನಾ ಅಂದ. ಯಾಕಾಗಲ್ಲ ತಗೋಪ್ಪ ಅಂತ ಕೇಸೇನೆ ಅಂದ. हिमांशु बार बार ಬರ್ತಾನ, यूट्यूबर जी तुम्हें वेट लूज करना है ना, यूट्यूबर जी तुम्हें पतली होना है ना.
ನೋಡ್ರಿ ಹ್ಯಾಂಗೆ ಮಾತಾಡ್ತಾನೆ ನೋಡ್ರಾಗ. ಫುಲ್ ಎಕ್ದಮ್ ಲೈಕು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಹ್ಯಾಂಗೆ ಮಾಡಿರಿ ಹಿಂಗೆ ಮಾಡಿರಿ ಅಂತ ಕೇಸಿ ಮಿಕ್ಕು ಫುಲ್ಲಾನ್ ಇದು ಮಾಡ್ತಾನೆ ನೋಡಿ. ಈಗ ಸಂತೋಷ ಮಿಕ್ಕು ನನ್ನ ಬಲ್ಲರ, ಅದಕ್ಕೆ ನಾ ಏನೇನು ಮಾತಾಡತ್ತೀನಿ ನನಗೆ ಗೊತ್ತಾಗಲ್ಲಾಗ್ಯದ್ರಿ ಫ್ರೆಂಡ್ಸ್. ಎಡಿಟಿಂಗ್ ಮಾಡಕತ್ತೀನಿ ಕುತ್ಕೇಸಿನ್ರಿ. ಈಗ ಇಷ್ಟು ಮಸ್ತಿ ಇಷ್ಟು ಎಂಜಾಯ್ ಮಾಡ್ತೀವಿ ರೀ. ಸಂತೋಷ್ ಯಾವುದಕ್ಕೂ ನಂಗೆ ರಿಸ್ಟ್ರಿಕ್ಷನ್ ಮಾಡಂಗಿಲ್ಲ ನೋಡ್ರಿ ಫ್ರೆಂಡ್ಸ. ನನಗೆ ಹಿಂಗೆ ಏನೋ ಅಂತಾರಲ್ರಿ, ಅವನಿಗೆ ನನ್ನ ಮ್ಯಾಗ ಅಷ್ಟು ಟ್ರಸ್ಟ್ ಅದ ಅಂದ್ರೆ ಅನ್ಲಿಮಿಟೆಡ್ ಟ್ರಸ್ಟ್ ಅದ ನೋಡ್ರಿ ನನ್ನ ಮ್ಯಾಗ ಅವನಿಗೆ.
इंस्टाग्राम का चैनल है राजू लिफ्टर्स करके, ठीक है, उसको फॉलो करो जाके।
ಇಲ್ಲಿ ನೋಡ್ರಿ ಈಗ ಇವ್ರದ್ದು ನೋಡ್ರಿ ಈಗ.
भाई मैं वो सोच रही हूँ क्या बोल रहा है ये करके, पता कितना चालू है देखियो। मुझे लग रहा है एक मिनट बनाना, मैंने बोला क्या बोल रहा है। चल तेरा वाला है क्या?
हाँ।
तेरा वाला ना, चलो मेरा भाई का है भाई, तो ऑब्वियसली सब करेंगे ही करेंगे। ये सबका कर रखा है तो तेरा क्यों नहीं करेंगे?
मैं ना इनके वीडियो के नीचे कमेंट कर दूंगा अपनी आईडी।
ನೋಡ್ರಿ ಮನೆಗೆ ಬಂದ ಏಕ್ದಮ್ ಪಟಾಪಟ್ ಏನು ಮಾಡೀನಿ, ಅಲ್ಲಿ ಮಷೀನಾಗ ಇಷ್ಟು ಬಟ್ಟೆ ಹಾಕೀನಿ, ಇನ್ನೊಂದು ಸ್ವಲ್ಪ ಹಾಕ್ಬೇಕು ಬಟ್ಟೆಗಳಿಗೆ. ಬಡ ಬಡ ಇಷ್ಟು ಪಲ್ಯಾಗ ಭಾಂಡನು ತೊಳ್ಕೊಂಡೀನಿ ನೋಡ್ರಿ ನಾನು. ಈಗ ಏನು ಮಾಡ್ತೀನಿ, ಬಿಸಿ ಬಿಸಿ ಪರೋಟ ಮಾಡ್ತೀನಿ ರೀ. ಇವ್ರು ಅವರ ಒಲ್ಲಂದೊಂದು ಬಾಳಿಕೆ ತಿಂದೆ ನಾನು ಚಿಕ್ಕ ಮಿಕ್ಕಣ ಒಲ್ ಮಮ್ಮಿ ಬೆಳಗ್ಗೆ ಬೆಳಗ್ಗೆ ಏನು ನೀವು ಸೊ ಒಲ್ ಅಂದಿದ್ದಕ್ಕೆ ನಾನು ಏನೂ ಮಾಡಲಿಲ್ಲ. ನಾನು ಗರಂ ನೀರು ಕುಡಿಸ್ಕೆಸಿಂದ ಹೋಗ್ಬಿಟ್ಟಿದ್ದೆ. ಈಗ ಎಲ್ಲ ಜಲ್ದಿ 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 ಮಾಡ್ತೀನಿ ಎಲ್ಲ ಕೆಲಸಗಳು. ಒಂದು ಆನ್ಲೈನ್ ಕ್ಲಾಸ್ ನಡೆದ ಸಾಬೂನ್ ಫೋನ್ ಒಂದು ಬಲೆ ಅದ ಈಗ ನೋಡ್ರಿ. ಈಗ ಬಿಸಿ ಬಿಸಿ ಮಸ್ತನತ್ತ ಮೆಂತಿ ಪರಾಟೆ ನಡ್ದದ ನೋಡ್ರಿ. ಈಗ ಸಾಬೂನ್ ಈಗ ಆನ್ಲೈನ್ ಕ್ಲಾಸ್ ನಡ್ದದ. ಈಗ ಜಲ್ದಿ ಜಲ್ದಿ ಹಾಕೊಡ್ಬೇಕ್ರಿ. ಮತ್ತೆ ಈಗ ಹತ್ತು ನಿಮಿಷನಾಗ ಮತ್ತೆ ಸ್ಟಾರ್ಟ್ ಆಗ್ತದ. ಚಿಕ್ಕು ಈಗ ನೀ ಅನ್ಕತನ ಬಡ ಬಡ ತಿನ್ಕೋತಿರು, ಮತ್ತೆ ಅವ್ರ ಕ್ಯಾಮ್ರಾ ಆಫ್ ಇರ್ತದಲ್ಲ, ಮತ್ತೆ ಹಂಗೆ ತಿನ್ಕೋತಿರ್ತು.
ಹ್ಞೂ ಆನ್ ಇರ್ತದೆ.
ಇಲ್ಲ ಈಗ ತಿನ್ನು, ಅಗಸ ಸ್ಟಾರ್ಟ್ ಆಯ್ತಂದ್ರೆ ಯಾವಾಗ ಕ್ಯಾಮ್ರಾ ಬಂದ್ ಆಗ್ತದಲ್ಲ, ಅವಾಗ ಮತ್ತೆ ತಿನ್ಕೋತ್ ಕುಂದ್ರು.
ಹ್ಞೂ ಹ್ಞೂ
ಹ್ಮ್ ಸಾಬೂನಿಗೆ ಒಂದು ಪರಾಟ ತಂದು ಕೊಟ್ಟಿನಿ.
Good morning.
Good morning good morning. Already ಈಗ ಒಂದು ಒಂದು ಕ್ಲಾಸ್ ಮುಗೀತ ಒಂದೀಗ. ಈಗ ನೀ ಬಡ ಬಡ ತಿನ್ನು, ಮತ್ತೆ ಈಗ ಕ್ಲಾಸ್ ಸ್ಟಾರ್ಟ್ ಆಗ್ತದ, ಹಾಗೆ ಮಾಡ್ಕೊಂಡು ಮಾಡ್ಕೊಂಡು ತರ್ತೀನಿ ಏನು. ಹಾಂ ನೀನು ಹೆಂಗೆ ಅನ್ನಿಸ್ತು? ಫುಲ್ ಎಂಜಾಯಾ? ಫುಲ್ ಮಜಾ ಬಂತು? ಈಗ ಎದ್ದ ನೋಡ್ರಿ ಸಾಬ್ ಹತ್ತಕ್ಕೆ. ತಿನ್ನು ತಿನ್ನು.
ನೋಡ್ರಿ ಮಮ್ಮಿಗೆ ಬ್ರೇಕ್ಫಾಸ್ಟ್ ಮಾಡ್ಲತ್ತಾಳ, ನಾ ಓದ್ಕೋತ ಕೂತೀನಿ.
ಹ್ಞೂ
ಸೆಕೆಂಡ್ ಕ್ಲಾಸ್ ಮುಗ್ದದ ನೋಡ್ರಿ ನಮ್ದು.
ಒಂದು ಎಂಟು ಪರಾಟ ಮಾಡಿದ್ರಿ. ನೀರು ಗರಂ ಆಯಿತು, ಭಾಂಡೆ ತೊಳೆದಿತ್ತು, ಬಟ್ಟಿನೂ ಒಗೆದಾಗ್ಯದ, ಬರೀ ನೀರಾಗೆ ತೆಗಿಬೇಕು. ಈಗ ನಾನು ನಾಷ್ಟ ಮಾಡತ್ತೀನಿ. ಸ್ನಾನ ಶಿಸ್ತ ಮುಗಿಸ್ಕೊಂಡ್ರೆ ರಿಲ್ಯಾಕ್ಸ್ ಅನ್ಸ್ಲತ್ತದ ಮನಸ್ಸಿಗೆ. ಮತ್ತು ಇನ್ನು ಹತ್ತು ನಿಮಿಷ ಬ್ರೇಕ್ ಅದ. ಹ್ಞೂ ಇನ್ನೊಂದು ಎರಡು ತಿಂತೇನೆ ತಿನ್ನು ಪರೋಟ, ಎರಡೇ ತಿಂದಾನ್ರಿ ಬರೀ ಅವ.
नहीं नहीं हो गया हो गया।
ಹ್ಞೂ
मेरा गला खराब लग रहा है बहुत। बच्चों मैंने बच्चों को बोला बच्चों ठंडा पानी ला कर, मतलब पानी ला कर दे दो। हम लोग खा रहे थे बैठ के चार दोस्त, वो ठंडा पानी लेकर आ गए, वही पिया जा रहा बार बार।
ಮಿಕ್ಕಿ ಬಂದಾಗ ಚಾವು ಮಾಡಬೇಡಿ ಏನು ಹೇಳ್ತೀನಿ.
हम्म Good bye mummy.
ಬಾಯ್ ಮಮ್ಮ. ನನ್ನ ಫೋನ್ ನಮ್ಮ ಚಿಕನ್ ಬಲ್ಲೆ ಅದ ನೋಡ್ರಿ.
ಹ್ಞೂ.
ಚಿಕ್ಕು ಹುಚ್ಚುಚ್ಚು ಮಾಡ್ಬೇಡ ನೋಡಿ, ಫೋನ್ ಕೈಯಾಗದ ಅಂತ ಕೇಸ ಏನು ಹೇಳ್ತೀನಿ ಚಂದ ಇಜ್ಜತ್ಲೆ ಕ್ಲಾಸ್ ಮಾಡು.
ಅದೇ ಗೇಮ್ಸ್ ಭೀ ಡಿಲೀಟ್ ಮಾಡಿದ್ದ ಆಡ್ಲಕ್ಕ ರೀ.
ಹಾಂ,
ಗೇಮ್ಸ್ ಭೀ ಡಿಲೀಟ್ ಅದ, ಈಗ ಏನು ಮಾಡಲಿ?
ನಾ ಏನು ಹೇಳ್ತೀನಿ, ಬಿಲ್ಕುಲ್ ಮಸ್ತಿ ಮಾಡಿ ನಿಂಗೆ ಗೊತ್ತದಲ್ಲ ಮೊದಲೇ ಫೋನ್ ಇದು ಅದ, ಆ ಕಡೆ ಈ ಕಡೆ ರೊಕ್ಕ ಇದು ಮಾಡಬೇಡ, ಏನು ಮಾಡ್ಬೇಡ, ಏನು ಹೇಳ್ತೀನಿ.
ಹ್ಞೂ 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 ಹ್ಞೂ.
ಹಾಂ, ನಾ ಹೋಗ್ಬರ್ಲಿ ನೋಡ್ರ, ಕ್ಲಾಸಿಗೆ ಹೊಂಟೀನಿ. ಬಟ್ ಇವತ್ತು ಏನೋ ತೊಗೊಂಡು ಹೊರತ್ತಿಲ್ರಿ ನಾನು, ಸ್ವಲ್ಪ ಕೆಲಸ ಅದಕ್ಕೆ ಹೋಗ್ಬರ್ಲತ್ತೀನಿ. ಹೋಗ್ಬರ್ಲಿ, ಬಾಯ್. ಕೊಂಡು ಹಿಕ್ವಾ.
ತೋ ಹೋಗೇ ಬ್ಯಾಡ್ಲಾ ಕೆಲಸ ಅದ ಅಂದ್ರೆ.
ಹ್ಞೂ
ನೋಡಿ ಫ್ರೆಂಡ್ಸ್, ಇಲ್ಲಿ ಸಾಕ್ಷಿ ಮಸ್ತನತ್ತ ಹೇರ್ ಸ್ಟೈಲ್ ಮಾಡತ್ತ. ನಾ ಅಂದ್ರಕ್ಕಿಂತ I makeup ಮಾಡೀನಿ. ಸಾಕ್ಷಿ ದಿಖಾइयो आई मेकअप, आंख बंद करियो. देखो रेणु दी, मैंने ना ग्लिटरी आई मेकअप बनाया इसका.
मैम फोन बज रहा।
अरे रेणु दी, देखना मैंने साक्षी का ग्लिटरी वाला आई मेकअप बनाया, देख सुंदर लग रहा है ना?
सुंदर लग रहा है। ऐसा ही मेकअप मैंने किया था वहां जब बर्थडे में गए थे तो मैंने सिंपल सा किया।
अच्छा,
अंजलि भर भर के ग्लिटर लगा रही, कह रही दीदी ऐसे करो ऐसे मेकअप।
हम्म, ये अच्छा लग रहा है, कैसा लग रहा है? अच्छा लग रहा है ना?
अच्छा लग रहा है, सुंदर लग रहा है।
लेकिन कल पता मेरा बहुत गड़बड़ हो गया।
पता जैसे नाइट में हम जाते हैं पार्टी में तो ऐसा मेकअप अच्छा लगता है,
अरे कल हम ना
हाँ
ऐसा वाला मेकअप।
कल हम कल हम नर्वस हो गए थे थोड़ा।
पता है, देख, हाँ बहुत ज्यादा। पता है रेणु दी क्या है, क्या बोलते हैं, नाइट टाइम में ना या तो स्मोकी आई करो या तो ग्लिटरी मेकअप करो, सुपर।
हाँ हाँ, तो वो वो उसमें भी तो ग्लिटर लगता है ना, ग्लिटरी आईज अच्छी लगती है नाइट में।
और स्मोकी आई में ना थोड़ा सा ब्लैक शेड रहता है ना, एकदम ब्राउनिश शेड में, तो वो एकदम खिल के आता है। और ये वाला भी मुझे अच्छा लगा। इसके नीचे मैंने ब्राउन कलर ही लगाया, ऊपर मैंने,
हाँ, जैसे मेकअप करोगे ना प्रॉपर बेस बनेगा ना, बहुत सुंदर लगेगा।
हाँ हाँ,
मैं उस दिन ऐसे ही तो की थी, मैं म्यूट किया, अंजलि कह रही दीदी ये क्या कर रहे हो।
अब मैं भी दो तीन दिन ट्राई कर।
अच्छा
दोनों भेज दिया रेणु मैम को फोटो खींच के भेज दिया.
ते आईब्रो
ನೋಡ್ರಿ ಇವ್ರಿಬ್ರು ಇಲ್ಲರ, ಇಲ್ಲಂದ್ರ ಸಾಕ್ಷಿ ಅನ್ಸು ಹರ, ಇಲ್ಲಂದ್ರ ಇಲ್ಲಿ ಶಿವನ್ಯ ಹಳ.
मैंने क्ले बनाई। मैंने ये क्ले बनाई।
ಓಹೋ ಓಹೋ, ಹಾಯ್ ಹಾಯ್, ಓಹೋ,
इसने नहीं बनाई। ये भी इसने नहीं बनाई। दीदी छू कर देख लो। दीदी अभी ये वाला छू कर देखो।
अब फिर स्टार्ट हो गया. क्ले है ये, मतलब खिलौने बना सकते हो अपनी मर्जी के, कटोरी वटोरी.
बताओ दीदी कौन सा सॉफ्ट है?
ये लो, अंशु के साथ में सही पट गया इन दोनों का. हाँ अंशु, ये, ये लोग तेरे के साथ में सही हो गए, दीदी दीदी करके.
बस।
ನೋಡಿ ಫ್ರೆಂಡ್ಸ್, ಈಗ ನಾ ಚಾ ಇಟ್ಟೀನಿ. ಈಗ ಮಸ್ತ್ ಅನ್ನತ್ತೀಗ ಬಿಸಿ ಬಿಸಿ ಚಾ ರೆಡಿ ಆಗ್ಲಕತ್ತದ. ಈ ಕಡೆ ಅಂದ್ರೆ ಬಿಸ್ಕಿಟ್ನು ಇಟ್ಕೊಂಡೀನಿ. ಈಗ ಚಾ ಬಿಸ್ಕಿಟ್ ಕೊಡ್ತೀನಿ ಅವರಿಗೆ.
आंटी अभी बना रही है कौन से पराठे? मेथी के।
मेथी के तू भी खाई हो, तुझे भी डाल के देती हूँ.
नहीं।
अंशु दीदी के साथ में खा ले तू भी बैठ के. बहन घर फैल रहा है, रहने दे बहन, बग्स दे बहन, बग्स दे, मैं काट देगी तू वो मत दिखा. ये ले, इधर का ही दिखा दे बस. इधर भी शिवन्या
दीदी अभी बनाते हैं मेथी के पराठे।
नहीं
कैसे लग रहे हैं? बहुत अच्छा लगता है। हंड्रेड में से कितने?
कैसी लग रही हो?
पैसे का नहीं, फ्री में।
हाँ, पैसा वाला नहीं है.
हंड्रेड में से कितने नंबर? हंड्रेड में हंड्रेड।
ओ Shivanya.
Good job aunty.
Thank you, thank you बहन, thank you.
सौ रुपये।
सौ रुपये लो, ऑलरेडी वो वो केले लेके आई, उसके हो गए सौ रुपए।
हो गए, हो गए, हो गए।
हाँ, आपके बन गए, पैसे बन गए।
मम्मी, आपके पास जो डेकोरेटिव स्टोन से मैं थोड़े ले लूं, उसमें वो क्या कहते हैं डेकोरेटिव।
वो माँ क्या अभी तो तू रुक, तू अभी रोटी बनने के बाद तेरे दांत ना टूटी ना। ನೋಡ್ರಿ, ಇಬ್ರು ಓದ್ಕೋತ ಕುಂತೀವ್ರಿ ಇಷ್ಟೊತ್ತನ. ಅನ್ಶುನು ಬಂದಳ, ಅಕ್ಕಿ ಅಂದ್ರೆ ಏನಂತಾರೆ ಊಟ ಮಾಡ್ಲಕತ್ತಾಳ ಅಕ್ಕಿನೂ.
अंदर है सारा।
ಸೊ ನೋಡ್ರಿ, ಈಗ ನಾವು ಈಗ ಊಟ ಎಲ್ಲ ತಂದು ಕೆಸಿನಲ್ಲಿ ತೆಗೆದಿಟ್ಟು ಬಿಟ್ಟಿನಿ. ಅಕ್ಕಿ ಬರೀ ಎರಡು ಪರೋಟ ತಿಂದ್ರು. ಸೊ ಬರೀ ಈಗ ನಾವು ಭೀ ಊಟ ಮಾಡ್ತೀವಿ. ಅಕ್ಕಿ ಹೋತಾಳ, ಅದಕ್ಕೆ ಬಿಸಿ ಬಿಸಿ ಹಾಕೊಟ್ಟು ಅಕ್ಕಿಗೆ ಊಟ ಮಾಡ್ತು. ಖುಷಿ ಅನ್ನಿಸ್ತದ, ಹೌದಲ್ರಿ? ಯಾಕಂದ್ರೆ ಅಕ್ಕಿಂದು ನಂದು ಸೇಮ್ ಸೇಮ್ ಅದ ರೀ ಎಲ್ಲ. ತಿಳ್ಕೊರಿ ಏನು ಸೇಮ್ ಅದ ಅಂತ. ಅಕ್ಕಿ ಅವ್ರ ಮನೆಗೆ ಹೋಗಲ್ಲ, ನಾನು ನಮ್ಮ ಮನೆಗೆ ಹೋಗಲ್ಲ, ಅದಕ್ಕೋಸ್ಕರ.
ओ
ಮನಿ ಹೋಗಲ್ಲ, ಮನಿ ಹೋಗಲ್ಲ.
ಅವ್ರ ತವ್ರ ಮನೆಗೆ ಹೋಗಲ್ಲ. ಅದು ಚಿಕ್ಕು ಮಿಕ್ಕು ಏನಂತ ನನ್ನ ತಮ್ಮದವ್ರ ಸಲುವಾಗಿ ನಾ ಬಾಳಿಕೆ ಒಯ್ತೀನಿ ಅಂತ ಕೇಸಿನ್ರಿ. ಈಗ ಬಾಳಿಕೆ ತಂದವ ನೋಡ್ರಿ. ಈಗ ನಾ ಬ್ಯಾಡ ಅಂದಿನ ಚಿಕ್ಕಿ, ಬ್ಯಾಡ ಏ ನಡಿಯತ್ತ ನಾ ಅಂತೀನಿ. ಇಲ್ಲ ಇಲ್ಲ, क्यों मेरे भाई ने क्या दोनों में उनके लिए केले लूंगी। ಏ ವಾಹ್, ವೆರಿ ಗುಡ್, ವೆರಿ ಗುಡ್.
तू पढ़, तू पढ़ना छोड़ दे, एक काम कर।
मम्मी के लिए मम्मी ला सामान ಸ್ವಚ್ಛ ಮಾಡಿ ಇಡ್ಲತ್ತಾಳ.
ಹ್ಮ್ ನಿನ್ನೆ ಎಲ್ಲ ಕಡೆ ಕಡೆ ಆಗಿವ್ರಿ ಫ್ರೆಂಡ್ಸ್. ಹನ್ನೊಂದು ಕೆಸಿ ಎಲ್ಲ ಚಂದ ಜೋಡಿಸಿ ಮಾಡ್ಕಿಸಿಂದ ಇಡ್ಲತ್ತೀನಿ ನೋಡ್ರಿ. ನೋಡ್ರಿ ಈಗ ನೇಲ್ಸ್ ಈಗ. वाह वाह, क्या नेल्स है रे बाबा! किसका है ये हाथ?
मेरा।
अच्छा, तेरा है, मुझे लगा ಶಿವನ್ಯ का है, किसका हाथ है करके.
तेरा।
ಇಲ್ಲಿ ನೋಡಿ, ಟ್ಯೂಷನ್ ಹೋಗಿ ಬಂದಾರ ನೋಡ್ರಿ ಫ್ರೆಂಡ್ಸ್. ನಾನು ವಿಡಿಯೋ ಅಪ್ಲೋಡ್ ಮಾಡ್ಕೋತ, ವಿಡಿಯೋ ಎಡಿಟಿಂಗ್ ಮಾಡ್ಕೋತ ಕೂತಿದ್ದೆ.
फिर तिल्ला करो।
ಏನು ತಿಂತಿರ್ತೀವಿ?
Yes mom.
ಬಾಳಿಗೆ ತಿಂದಲ್ಲ ಈಗ.
ಅದೇ ಹೊಟ್ಟಿ ತುಂಬ.
ಪರೋಟ ತಿನ್ನುವ ನೋಡು.
अरे वैसे भी फट भी गया
गरम है,
ಹ್ಞೂ
तो वैसे भी वैसे
गरम।
ಹಾಂ, ಇಲ್ಲೇ ಬೇಡ ಕೂತೆ ಗರಂ ಗರಂ ಮಾಡೀನಿ.
करते हैं, मैंने आधा लेकर
ಬೇಕೇನು? ಇನ್ನೊಂದು ನಾಲ್ಕು ಮಾಡ್ಕೊಡ್ಲೇನು?
इनने फाड़ा, इन भाई साहब
ಸಾಕನ್?
दे दो ना क्या?
आपने फाड़ दिया था।
ಕ್ಯಾ?
हाँ, ऐसा इसका कहना है।
यस, ऐसा मेरा कहना है।
गुस्से में फाड़ दिया।
ನೋಡ್ರಿ ಫ್ರೆಂಡ್ಸ್, ನಾ ಇಲ್ಲಿ ಗೆಣಸು ಕುದಿಸ್ಕೆಸಿಂದ ಇಟ್ಟಿದ್ದು ನೋಡ್ರಿ. ನಂಗೊಂದು, ಚಿಕ್ಕುಗೊಂದು, ಶಿವನ್ಯಾಗ ಒಂದು ನಾಲ್ಕೇ ಇದ್ವು ರೀ ಅವು. ಆ ಟೈಮ್ನಾಗ ಮನೇಲಿ ಕಾಲ್ ಬಂದಿತ್ತು, ತೋ ಮಾತಾಡ್ಕೋತ ಕೆಸಿಂದ್ರ ಕುಂತಿದ್ದು ನೋಡಿ. ಹಂಗಂತ ಕೆಸೆ ವಾಯ್ಸ್ ಓವರ್ ಮಾಡ್ತೀನಿ. ಆವಾಗ ಮಾತಾಡ್ಕೋತೆ ಸ್ಟಾಪ್ ಮಾಡಿಬಿಟ್ಟೆ. ಕೆಲವೊಂದು ಜನಕ್ಕೆ ಏನು ಅನಿಸ್ತದ ಗೊತ್ತದ್ರಿ? ಎಷ್ಟರೇ ಇವ್ರ ಬಳಿ ಘಮಂಡ್ ಅದ, ಹಂಗದ ಅಂತಾರ್ರಿ. ನಾವು ಯಾಕೆ ಘಮಂಡ್ ತೋರಿಸ್ಬೇಕು ಹೇಳಿ ನೋಡಮ್ರಿ. ಸತ್ತ ಬಳಿಕ ಎಲ್ಲರೂ ಮಣ್ಣಾಗ ಮಣ್ಣಾಗೆ ಹೋಗೋದದ. ತನು ಘಮಂಡ್ ತೋರಿಸ್ರಿ, ಏನು ಮಾಡೋದ, ಯಾರಿಗೆ ತೋರ್ಸದ ಅದು ಹೇಳ್ರಿ. ಹೌದಲ್ರಿ ಫ್ರೆಂಡ್ಸ್? ಬರಬರದ ತಪ್ಪದ ನಂಗೆ ಕಮೆಂಟ್ನಾಗ ಹೇಳ್ರಿ. ಬ ಹಾಗೆ ನಾಷ್ಟಾನು ನಡ್ದದ ನೋಡ್ರಿ ನಮ್ಮದು.
मम्मी हॉट डॉग जैसे लग रही है।
ಹ್ಞೂ.
मतलब कॉटन
ನೋಡ್ರಿ ಇವ್ರು ಇಲ್ಲಿ ಓದ್ಕೋತ ಕುಂತಾರ. ನಾ ಈಗ ಬಡ ಬಡ ಅಡಿಗೆದು ಮಾಡ್ಕೋತೀನಿ.
कोयला
ಕ್ಯಾ ಪಡ್ ರೇ ತುಮ್ ತೀನು?
कोल is use by, मतलब साइंस, कोयला किस काम में यूज होता है?
ಹ್ಞೂ, कोयला। चिकू तू क्या कर रहा है?
कुछ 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 बंदों को पता है, मगर इस शख्स को नहीं पता।
कोई बात नहीं, पता है वो भूल रही है।
बेचारी बस हंस के दिखा रही है।
ಫ್ರೆಂಡ್ಸ್, ಈಗ ನಾ ಬಡ ಬಡ ಏನು ಮಾಡ್ತೀನಿ ಅಂದ್ರೆ ಈಗ ಚಿಕನ್ ಪಲ್ಯ ಮಾಡ್ಕೊಲತ್ತೀನಿ ರೀ. ಒಂದಿಷ್ಟು ಅಂದ್ರೆ ಜೀರಾ ರೈಸ್ ಮಾಡ್ಕೆಸೆ ಬಿಟ್ಬಿಡ್ಬೇಕಂತ ಅಲ್ಲಕತ್ತೀನಿ ರೀ ನಾನು. ಇಲ್ಲಿ ಎಣ್ಣೆನೂ ಗರಂ ಆಲತ್ತದ, ಪಟ್ಟತ್ತ ಪಲ್ಯ ಪಾಡೆ ಹೊಡ್ಕೋತೀನಿ. ಯಾಕೋ ಏನೋ ನಿದ್ದೆ ಅಂದ್ರೆ ನಿದ್ದೆ ಬರ್ಲತ್ತ. ಈ ಸಂತೋಷ ಸ್ಟೈಲ್ನಾಗ ಮಾಡಮ್ರಿ. ಆ ಎಣ್ಣೆಗೆ ಹಿಂಗೆ ಮಾಡ್ತಾನ್ರಿ, ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ತಾನ್ರಿ. ಏನೋ ಒಂದು ಸ್ಟೈಲ್ ಹ್ಯಾಂಗ ಅದೇನೋಪ್ಪ, ಹಿಂಗೆ ಮಾಡ್ತಾನ ನೋಡ್ರಿ, ಗೊತ್ತೇ ಇಲ್ಲ. ಅವ ನಂದು ಕಾಪಿ ಹೊಡಿತಾನೆ ಯಾವಾಗ ಭೀ, ನಾ ಅವ್ನ ಕಾಪಿ ಹೊಡಿತೀನಿ ನೋಡ. ಫಸ್ಟ್ ಬೆಳ್ಳುಳ್ಳಿ ಚಂದ ಫ್ರೈ ಮಾಡ್ಕೊತಾನೆ ಎಲ್ಲ ಬೆಳ್ಳುಳ್ಳಿ, ಆಮ್ಯಾಗ ಅದ್ರ ಉಳ್ಳಾಗಡ್ಡಿ ಹಾಕ್ತಾನ ಹಿಂಗೆ, ಅದ್ರ ಸ್ಮೆಲ್ ಬಂದ್ ಬಳಕ. ಹ್ಮ್ ನೋಡಿ ಫ್ರೆಂಡ್ಸ್, ಈಗ ಮಸ್ತ್ ಅನ್ನೋದು ನೋಡ್ರಿ, ಕಲರ್ ಬಿಡ್ಲಕತ್ತದ ಇದ್ರದ್ದು. ಎಣ್ಣೆನೂ ನೋಡ್ರಿ ಮ್ಯಾಗ ಬಿಡ್ಲತ್ತದ. ಬೆಳ್ಳುಳ್ಳಿ ಹಾಕಿದ್ರೆ ಎಲ್ಲ ಬೆಳ್ಳುಳ್ಳಿ ಹಾಕಿ ಎಣ್ಣೆಗೆ ಹಾಕಿ ಫ್ರೈ ಮಾಡ್ಕೊಂಡು ಉಳ್ಳಾಗಡ್ಡಿ ಹಾಕಿದ ಅದು ಫ್ರೈ ಆದ್ಬೇಕು. ಇದ್ರಾಗ ಏನು ಮಾಡಿದ, ಟಮಾಟದಾಗ ಎಲ್ಲ ಮಸಾಲೆ ಮಿಕ್ಸ್ ಮಾಡ್ಕೊಂಡ್ಬಿಟ್ಟಿದ್ರಿ ನಾನು. ಉಪ್ಪು, ಅರಿಶಿಣ ಪುಡಿ, ಖಾರ, ಚಿಕನ್ ಮಸಾಲ, ಮತ್ತಂದ್ರೆ ಧನಿಯಾ ಪೌಡ್ರ, ಖಾರದ ಪುಡಿ ಎಲ್ಲ ಹಾಕಿ ಚಂದ ಮಿಕ್ಸ್ ಮಾಡ್ಕೊಂಡು ಫ್ರೈ ಆಗೋಣ. ಮತ್ತು ಅದ್ರಾಗೆ ಚಿಕನ್ ಹಾಕಿ ಈಗ ಚಂದ ಈಗ ಫ್ರೈ ಮಾಡ್ಕೊಂಡು ನೋಡ್ರಿ. ಈಗ ಇದು ಫ್ರೈ ಆಗದ ಈಗ ನಮ್ಗೆ ಎಷ್ಟು ಬೇಕಷ್ಟು ನೀರು ಹಾಕೊಂಡು ಇದಕ್ಕೆ ಏನು ಮಾಡಮ ಅಂತಂದ್ರೆ ಈಗ ಸೀಟಿ ಮಾಡಿಸ್ಕೊಂಬಿಡಮ್ರಿ, ಮೂರು ಸೀಟಿ ಅನ್ಕತನ ನಾನು ಏನು ಮಾಡ್ತೀನಿ, ಹಿಟ್ಟು ನಾದ್ಕೊಂಡ್ಬಿಡ್ತೀನಿ ಚಪಾತಿಗೆ ಜಲ್ದಿ ಜಲ್ದಿ.
मम्मी के लिए ಹಿಟ್ಟು ನಾದ್ಕೊಂಡಾಳ.
ಹ್ಞೂ ಪಲ್ಯ ಪಾಣೆ ಹೊಡ್ಕೊಂಡ್ರಿ, ಹಿಟ್ಟು ನಾದ್ಕೊಂಡ್ರಿ. ಸಂತೋಷ್ ಬಂದಾರ ಅವ್ರು ಅಂದ್ರೆ ನಂಗೆ ಬಟ್ಟೆ ಹಿಂಡದಾಗ ಹೆಲ್ಪ್ ಮಾಡ್ತಿಲ್ಲ ಅವ್ರ ಪಪ್ಪ.
पापा जादू जादू खत्म।
ಯಾಕಂದ್ರೆ ನನಗೆ ಫುಲ್ ಹಿಂಗೆ ಕೈಕಾಲು ಬ್ಯಾನಿ ಆದಂಗೆ ಅಲತ್ತದಪ್ಪ ಅಂತಂದ್ರೆ ಆಯ್ತು ತಗೋಗಿರ್ಲಿ ಬಿಡು, ನಾ ಮಾಡ್ಕೊತೀನಿ ಅಂತ ಅವ್ರೇ ಮಾಡ್ಕೊಲತ್ತಾರ.
और एक सेकंड जा रही है हैं?
ಕೆಲವೊಂದು ಜನ ಕನಸ್ತಿರ್ಬೇಕ್ರಿ, ಇವೇನು ಎರಡು ಗಂಡ ಹೆಂಡತಿ ಜೊತೆ ಜೊತೆನೇ ಕೆಲಸ ಮಾಡ್ತಾವಂತ. ನಾನು ಎಲ್ರಿಗೂ ಒಂದೇ ಮಾತು ಹೇಳಕ್ ಇಷ್ಟಪಡ್ತೀನಿ ರೀ. ನನಗೆ ತ್ರಾಸ ಅದ್ರ ಅವ್ರು ನೋಡ್ಬೇಕು, ಅವ್ರಿಗೆ ತ್ರಾಸ ಅದ್ರ ನಾ ನೋಡ್ಕೋಬೇಕು, ಹೌದಿಲ್ಲ? ಸೊ ಹಿಂಗದ ನೋಡ್ರಿ ನಮ್ಮಿಬ್ಬರದು. ಭಲೆ ನಮ್ಮ ಮನ್ಯಾಗ ಉಳ್ಳಕ ತಿನ್ನಕ ಒಂದ್ ರೀತಿನಿಂದ ಕಮ್ಮಿ ಇರಲಾಕ್ರಿ, ರೊಕ್ಕ ರೂಪಾಯಿನಿಂದ ಕಮ್ಮಿ ಇರಲಾಕ್ರಿ, ಆದರ ನಂಬಿಕೆ ವಿಶ್ವಾಸನಿಂದ ಯಾವತ್ತೂ ಕಮ್ಮಿ ಇರಬಾರ್ದು, ಹೌದಲ್ರಿ? ಇಬ್ಬರದು ಕೇರ್ ಅಷ್ಟೇ ಮಾಡ್ಬೇಕ್ರಿ ನಾವು. ಆದ್ರ ದೇವ್ರ ದಯಾನಿಂದ ಇನ್ನತನ ನಮ್ಮ ಮನ್ಯಾಗ ಕೂಳ ಕಮ್ಮಿ ಬಿದ್ದಿಲ್ರಿ, ಬೀಳಲ್ವಿ ರೀ. ಅವ ಅದೇ ಅಂತಾನ, ನಾ ಇದ್ದೀನಿಲ್ಲ ನಾ ಎಲ್ಲ ಮಾಡ್ತೀನಿ ತಗೋತ. ಇದು ಮಸ್ಕ ಹೊಡ್ಲಿಕ್ಕೆ ಹೇಳಕತ್ತಿಲ್ಲ, ಕೆಲವೊಂದ್ ಜನಕ್ಕೆ ಅದೇ ಅನಸ್ತದ, ಎಟ್ರ ಶೋ ಆಫ್ ಮಾಡ್ತೀರಿ ಇಬ್ರು ಗಂಡ ಹೆಂಡತಿ, ಜಗತ್ನಾಗ ಪ್ರೀತಿ ಮಾಡ್ಲಾರ್ದೆ ನೀವೇ ಮಾಡ್ತೀರೇನಂತ. ಪ್ರೀತಿಸ ಮದ್ವಿ ಆಗಿವ್ರಿ ಒಬ್ರಿಗೊಬ್ರು.
ಏನು
ಅದಕ್ಕೆ ಹಿಂಗ ಅಲತ್ತಿನ ತಪ್ಪು ತಿಳ್ಕೊಬೇಡ್ರಿ ಎಲ್ಲರೂ, ಎಲ್ಲರಿಗೋಸ್ಕರ ಅಲ್ರಿ, ಕೆಲವೊಂದ್ ಜನಕ್ಕೆ ಕೆಲವೊಂದ್ ಜನಕ್ಕೆ ಅಂದ್ರೆ ತಿಳ್ಕೊಳ್ರಿ, ಆ ಕಡೆನವ್ರಿಗೆ ಈ ಕಡೆನವ್ರಿಗೆ ಅಂತ.
ನೋಡ್ರಿ, ಚಪಾತಿ ನಡೆದ ಬಿಸಿ ಬಿಸಿ.
ಹ್ಮ್ ಬೆಳಗ್ಗೆ ಅದೆಲ್ಲ ಇತ್ರಿ ಚಪಾತಿಗಳು, ಮಧ್ಯಾಹ್ನ ಮಾಡಿವು. ಇವ್ರಂದ್ರು ನನ್ನ ಹಲ್ಲಿಗೆ ಬರಲ್ಲತ್, ಹಲ್ಲಿಗೆ ಬರಲ್ಲತ್ ಹೇಳು. ಹಾ, ಅದಕ್ಕೆ ನೀವೇನ್ ಮಾಡ್ತೀರಿ? ಎಲ್ಲಿ ಕ್ಯಾಮ್ರಾ ನೀ ಎಲ್ಲಿ ತಾತ್ ಹಿಡಿ, ಚನ್ನಿ ಚನ್ನಿ ಹಿಡಿ, ಚನ್ನಿ ಚನ್ನಿ.
ಹ್ಞೂ
ಹಾ, ನೀ ಏನ್ ಮಾಡತ್ತಿ?
ಹಾಂ, ಬಟ್ಟೆ ಹೋಗ್ಕೊಂಡು ಮತ್ತೆ
ಹ್ಮ್ ಹ್ಮ್ ಯಾಕಂದ್ರೆ ಭಾಳ ಚೀನಕತ್ತಿದ್ರಿ ನೋಡದನು ಬಂದು, ಅದಕ್ಕೋಸ್ಕರ ಇಬ್ರು ಕಲ್ತಂದು ಒಂದ್ ಮಾಡ್ಕೊಮಿ ಅಂತ. ಇಲ್ಲಾಂದ್ರೆ ಹೆಂಗ?
ಸುರ್ತ ಬಿಡು,
ಹಾ, ಏನು ಸಾಕ್ ತೆಗಿಲೆ?
ಸಾಕ್ತೀವಿ.
ಈ ಸಾಕಂದೆ ಚಪಾತಿ ಸಾಕಂದೆ ನಂಗೆ ಈಚು ಇದು ಹೇಳತ್ತಿದೇನಂತ.
ಹ್ಞೂ,
ಇಬ್ರು ಕಲ್ತಂದೊಂದು ಮಾಡತ್ತೀವಿ. ಸೊ ನಮ್ಮ ಜೋಡಿ ಹೆಂಗ ಅನಸ್ತದ ಎಲ್ಲರೂ ಪಕ್ಕ ಕಮೆಂಟ್ನಾಗ ಹೇಳ್ರಿ.
ಚಂದ ಅನ್ಸರ್.
ನಮ್ಮ ಮನೆ ನೋಡಿ ಫ್ರೆಂಡ್ಸ್, ನಮ್ಮ ಇಬ್ರದ್ದು ಜೋಡಿ ಯಾರಿಗೆ ಚಂದ ಅನಸ್ತದೋ ಬಿಡ್ತದೋ ನನಗ್ರೆ ಗೊತ್ತಿಲ್ಲ. ನಂದು ಇಬ್ರು ಮಕ್ಕಳಿಗೆ ಮತ್ತು ಇವ್ರ ಅವ್ವ ಅಪ್ಪಗ ಭಾಳ ಚಂದ ಅನಿಸ್ತದ. ನಮ್ಮ ಮಾಮಾರಿ ಬಾರ ಏ ಭಾರಿ ಹರ ಇಬ್ರು, ಮಂದಿ ಮುಂದೆ ಅಟ್ಟೆ ಜಗಳ ಆಡ್ತಾರ ಇಬ್ರು, ಭಾಳ ಚಂದ ಇರ್ತಾರ. ಅಂಕಲ್ ವಿಡಿಯೋ ನೋಡ್ತಾರ, ನಾಳೆ ಫೋನ್ ಹಚ್ತಾರ, ಹಿಂಗಂತೆ ಅಂಬಿಕಾ ಹಿಂಗಂತ ಅವ ನನಗ ಅಂತಾರ ಅವ್ರು.
हम्म
ಏನೇ ಇರ್ರಿ, ಖುಷಿ ಖುಷಿಯಲ್ಲೇ ಇದ್ದೀರಿ, ಹ್ಯಾಪಿ ಹ್ಯಾಪಿಲೇ ಇದ್ದೀವ್ರಿ. ಹ್ಯಾಂಗ ಹದಿನಾಲ್ಕು ವರ್ಷ ಕಳೆದೆ ಗೊತ್ತಾಗಲಿಲ್ಲ.
ಹ್ಞೂ.
ಈಗ ನಾವು ಊಟ ಮಾಡತ್ತೀವಿ, ಬರ್ರಿ ಊಟ ಮಾಡಮಿ. ಊಟದಾಗ ಅಂದ್ರೆ ನೋಡ್ರಿ ಏನದ ಅಂದ್ರೆ ಬಿಸಿ ಫುಲ್ಕೆ ಮಾಡ್ಕೊಂಡಿನಿ. ಮತ್ತಂದ್ರೆ ನೋಡ್ರಿ ನಾನಿಲ್ಲಿ ಚಿಕನ್ ಸಾರು ಮಾಡ್ಕೊಂಡಿನಿ. ಮತ್ತಂದ್ರೆ ರೈಸ್ ಅದ ರೀ. ಮತ್ತಂದ್ರೆ ನೋಡ್ರಿ ಏನಂತಾರೆ ಇದು ಉಳ್ಳಾಗಡ್ಡಿ ನಿಂಬಿಕಾಯಿ ಅದ. ಮತ್ತಂದ್ರೆ ಭಾವಿ ಅಂದ್ರೆ ಬ್ಯಾಳಿ ಸಾರು ಕೊಟ್ಟಾರ ನೋಡ್ರಿ. ತೊ ಬರ್ರಿ ಈಗ ಊಟ ಮಾಡಮಿ. ಹಂಗೆ ಮಾಡೀನಿ ಪಲ್ಯ ಚಂದ ಆಗ್ಯದ್ರಿ. ಶಿವನ್ಯನ್ ಸಲುವಾಗಿ ಒಂದಿಟ್ಟು ಪಲ್ಯ ಹಾಕಿಬಿಟ್ಟಿನಿ. ಹೋಕೆಸಿನ್ರ ಕೊಡುವರಿ. ಬಾಗಲ್ ತೆಗ್ದಿದಿ?
हम्म
ಹಾಂ, ಹಾಕ್ಕೊಡು.
ಸೊ ನೋಡ್ರಿ ಊಟ ನೋಡೋದು ನಮ್ಮದು ಮಸ್ತ್ ಐತೆ.
ಹೆಂಗಾಗ್ಯದ?
ಹ್ಞೂ, ಪಲ್ಯ ಮಸ್ತ್ ಆಗ್ಯದ.
ಹ್ಞೂ, ಉಪ್ಪ
ಹ್ಞೂ, ಬರ ಬರದ.
ಎಲ್ಲ ಬರಬರ ಅದ. ನಾ ಟೇಸ್ಟೇ ಮಾಡಿಲ್ಲ ಸಂತೋಷ್, ನಾ ಹಂಗೆ ಡೈರೆಕ್ಟಾಗಿ ಹಂಗೆ ಪಲ್ಯ ಮಾಡಿಬಿಟ್ಟಿನಿ.
हम्म
ಹ್ಞೂ.
ನಾರೇ ಬಾವಿ ಕೊಟ್ಟಿದ್ದು ಬ್ಯಾಳಿ ಮತ್ತು ಪರೋಟ ಉಳತ್ತೀನಿ ನೋಡಿ. ನಾ ಡೈಟಿಂಗ್ ಮಾಡ್ತೀನಿ, ಚಿಕನ್ ತಿನ್ನಲ್ಲ.
हम्म बाद में सुबह उठ के यही खाना है।
ಹ್ಞೂ ಹ್ಞೂ ಇವ್ರು ನೋಡ್ರಿ ಅಪ್ಪ ಮಕ್ಕಳು ಹ್ಯಾಂಗೆ ಮಕ್ಕೊಂಡ್ರಿ. ಇಲ್ಲಿ ಮಿಕ್ಕ ಅಲ್ಲಿ ಸಂತೋಷ, ಅಲ್ಲಿ ಚಿಕ್ಕಣ್ಣ ಮಕ್ಕೊಂಡನ್, ಮೂರು ಮಂದಿ ಹ್ಯಾಂಗೆ ಮಕ್ಕೊಂಡಾರ ನೋಡ್ರಿ. ನನ್ನ ಬಟ್ಟೆ ಅದು ಒಣಗ್ಸ್ಕೊಂಬರ್ತೀನಿ ಅಂತಂದಿದ್ದೆ ನಾನು. ಆಯ್ತು ನೀವು ಒಣಗ್ಸ್ಕೊಂಬರತ್ತನ ನಾವು ಮಕ್ಕೋತೀವಿ ಒಂದು ಸ್ವಲ್ಪ ಹೊತ್ತು ಅಂತ ಕೇಸ ಹಿಂಗೆ ಹೇಳೋ ಕೇಸ ಇದು ಝಾಡ್ಸ್ಕೊಂಬರ್ತೀನಿ ಅಂತ ಹೇಳತ್ತೀನಿ, ಮಕ್ಕೊಂಡೇ ಬಿಟ್ಟಾರ. ಇವಿಷ್ಟು ಬಟ್ಟೆ ಸಂತೋಷ ಹೋಗ್ದಾವ ನೋಡ್ರಿ. ಈಗ ಮೂರು ಬಟ್ಟೆ ಬಗ್ಗಿಟ್ಟವ, ಎಕ್ದಮ್ ಒತ್ತಿ ಒತ್ತಿ ಹಾಕೀನಿ. ಎರಡು ಟ್ರಿಪ್ ಒಗ್ದಿದ್ರಿ ನಾ ಬಟ್ಟೆ ಮಷೀನ್ಯಾಗ. ನಮ್ದು ಊಟ ಐತಿ. ಇಸು ಭಾಂಡ ಈಗ ಸರಸರ ಇಸು ಭಾಂಡ ತೊಳ್ಕೊಬೇಕು. ಮತ್ತಂದ್ರೆ ಇವೆಲ್ಲ ಚಂದ ಕಟ್ಟಿ ಸಾಫ್ ಮಾಡ್ಕೋಬೇಕು. ಈಗ ಜಲ್ದಿ ಮಾಡ್ಕೋತೀನಿ ರೀ. ಇವನು ಬೆಳಗ್ಗೆ ಆಗಲ್ರಿ ಇಲ್ಲಾಂದ್ರೆ.
ಸೊ ಯಾರ್ಯಾರಿಗೆ ಬ್ಲಾಗ್ ಇಷ್ಟ ಆಗ್ಯದ ಅನ್ಕಸಿ ನಂಗೆ ಎಲ್ಲರೂ ಪಕ್ಕ ಕಮೆಂಟ್ನಾಗ ಹೇಳ್ರಿ. ಆಗಸ್ಟ್ ಎಲ್ಲರಿಗೂ ವಿಡಿಯೋ ಇಷ್ಟ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡ್ರಿ. ಯಪ್ಪ, ನಿದ್ದೆ ಹೊಂಟದ. ನಿಮ್ಮೆಲ್ಲರ ಪ್ರೀತಿಯ ಮನೆ ವಿಶ್ವಾಸ Ambika Santosh kutumba ಕೊಡ್ರಿ ಅಂತ ಹೇಳ್ಕೊತಿ ಬ್ಲಾಗಿಗೆ ಎಂಡ್ ಮಾಡ್ತೀನಿ. ಹೆಣ್ಮಕ್ಳಿಗೆ ಮರ್ಯಾದೆ ಕೊಡ್ರಿ, ತಂದೆ ತಾಯಿಗೆ ಮರ್ಯಾದೆ ಕೊಡ್ರಿ. ನಮ್ಮವರು ತಮ್ಮವರು ಅನ್ಕೊಂಡು ಬದಕ್ ಬಾಮಿ ನಾಲ್ಕು ದಿನ ಜೀವನ ಅದ. ಸೊ ನಾವು ನಿಮ್ಮವರು, ನೀವು ನಮ್ಮವರು ಅನ್ಕೋತಿ ಬ್ಲಾಗಿಗೆ ಎಂಡ್ ಮಾಡತ್ತೀನಿ ನೋಡ್ರಿ ಫ್ರೆಂಡ್ಸ. ಸೊ ಎಲ್ಲರಿಗೂ ಶುಭರಾತ್ರಿ, ಎಲ್ಲರಿಗೂ ಬಾಯ್ ಬಾಯ್, ಎಲ್ಲರಿಗೂ ಗುಡ್ ನೈಟ್, ಎಲ್ಲರಿಗೂ ದೇವರು ಒಳ್ಳೇದು ಮಾಡಲಿ.